Hi friends, welcome to Anjana Aduge. ಇವತ್ತು ನಾನು ಒಂದು ಪನ್ನೀರ್ ರೆಸಿಪಿ ಮಾಡ್ತಾಯಿದ್ದೀನಿ. ಅದರ ಹೆಸರು paneer pasanda. ಇದು ರೆಸ್ಟೋರೆಂಟ್ಗಳಲ್ಲೆಲ್ಲ ಕೊಡ್ಬೋ ಕೊಡ್ತಾರೆ, ನೋಡಿರ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಚಪಾತಿ, ಪೂರಿ, ನಾನ್, ಪರಾಟ ಜೊತೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಬನ್ನಿ ಇವತ್ತು ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಫಸ್ಟು ಇಲ್ಲಿ ನಾನು ಒಂದು ತ್ರೀ ಹಂಡ್ರೆಡ್ ಗ್ರಾಮಷ್ಟು ಪನ್ನೀರನ್ನ ತೊಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಭಾಗನ ಸ್ಕ್ರಾಂಬಲ್ಡ್ ಅಂದರೆ ಪುಡಿ ಮಾಡಿ ಇಟ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಭಾಗನ ಒಂದು ಮುಕ್ಕಾಲು ಭಾಗ ನಾವು ಪೀಸ್ನ ಮಾಡ್ಕೊಬೇಕಾಗತ್ತೆ. ನೀವು ಯಾವ ರೀತಿನಾದರೂ ಪೀಸ್ ಮಾಡ್ಕೊಬೋದು, ಆದರೆ ಈ ಥರ ಸ್ಟಫ್ ಮಾಡೋಕ್ಕೆ ಆಗೋ ಥರ ಮಾಡ್ಕೊಬೋದು. ನೋಡಿ, ಟ್ರಯಾಂಗಲ್ ಥರನಾದರೂ ಮಾಡ್ಕೊಬೋದು, ಅಂದರೆ ಒಂಥರ ಸ್ಯಾಂಡ್ವಿಚ್ ರೀತಿನಲ್ಲಿ ಮಾಡ್ಕೊಬೇಕಾಗತ್ತೆ. ಹಾಗಾಗಿ ಇನ್ನು ಉಳಿದಿದ್ದ ಪನ್ನೀರನ್ನ ನಾನು ಇಲ್ಲಿ ಈ ರೀತಿ ಪುಡಿ ಮಾಡ್ತಾಯಿದ್ದೀನಿ. ಇದು ನನಗೆ ಸ್ವಲ್ಪ ಉಳ್ಕೊಂತು, ನೀವು ಸ್ವಲ್ಪ ಕಮ್ಮಿನೇ ಮಾಡ್ಕೊಳ್ಳಿ ಇದಕ್ಕಿನ್ನ. ನಾನಿಲ್ಲಿ ಶುಂಠಿನ ನೋಡಿ, ಇದು ಗ್ರೇವಿಗೆ, ಇದು ತುರಿದಿರೋದು ಸ್ಟಫಿಂಗ್ಗೆ, ಮತ್ತು ಇದೆಲ್ಲ ರುಬ್ಬೋದಕ್ಕೆ ದಪ್ಪಗಿರೋದು. ಈ ತುರಿದಿರೋದನ್ನು ಈ ಪನ್ನೀರ್ಗೆ ಹಾಕ್ಕೊತಾ ಇದ್ದೀನಿ. ಪನ್ನೀರ್ ಸ್ಟಫ್ ಮಾಡಬೇಕಲ್ವ, ಹಾಗಾಗಿ ತುರಿದಿರೋಂಥ ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ, ಇದು ಕೂಡ ಸಣ್ಣದಾಗಿ ಹೆಚ್ಚಿರಬೇಕು ಇದೆಲ್ಲ. ಮತ್ತು ಇಲ್ಲಿ ಡ್ರೈ ಫ್ರೂಟ್ಸು, ನಿಮ್ಗೆ ಯಾವ ರೀತಿ ಅಂದರೆ ಯಾವ ಥರದ ಡ್ರೈ ಫ್ರೂಟ್ಸ್ ಇದೆಯೋ ಅದನ್ನು ಹಾಕ್ಕೊಬೋದು. ನಾನಿಲ್ಲಿ ಗೋಡಂಬಿ, ಬಾದಾಮಿ, ಪಿಸ್ತಾ ಮತ್ತು ದ್ರಾಕ್ಷಿ ಎಲ್ಲನೂ ಸಣ್ಣದಾಗಿ ಹೆಚ್ಚಿರಬೇಕು. ಸಣ್ಣದಾಗಿ ಅಂತ ಮಿಕ್ಸಿಲಿ ಪುಡಿ ಮಾಡಿದ್ರೆ ಅಷ್ಟು ಚೆನ್ನಾಗಲ್ಲ, ಚಾಕುನಲ್ಲೇ ಕಟ್ ಮಾಡ್ಕೊಬೋದು ಈ ರೀತಿ ಸಣ್ಣದಾಗಿ. ಅದನ್ನೆಲ್ಲ ಹಾಕ್ಕೊಳ್ಳೋಣ. ಇದೇ ರೀತಿ ಈ ರೆಸಿಪಿನ ನಾವು ಕಾಶ್ಮೀರಿ ದಮ್ ಆಲೂ ಅಂತ ಒಂದು ರೆಸಿಪಿ ಮಾಡ್ತೀವಿ, ಅದಕ್ಕೂ ಕೂಡ ಇದೇ ರೀತಿ ಮಾಡಿಬಿಟ್ಟು ಆಲೂಗಡ್ಡೆನಲ್ಲಿ ಸ್ಟಫ್ ಮಾಡಿಬಿಟ್ಟು ಗ್ರೇವಿ ಮಾಡೋ ಅಂಥದ್ದು. ಆದರೆ ಇಲ್ಲಿ ನಾವು ಪನ್ನೀರ್ ಪನ್ನೀರ್ಗೇ ಸ್ಟಫ್ ಮಾಡ್ತೀವಿ. ನಾನಿಲ್ಲಿ ಚಾಟ್ ಮಸಾಲ ಹಾಕಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಪೆಪ್ಪರ್ ಪೌಡರು, ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಮಿಕ್ಸ್ ಮಾಡಿದಾಗ ನೋಡಿ ಒಂಥರ ಉಂಡೆ ರೀತಿ, ಅಂದರೆ ಸ್ಟಫಿಂಗ್ ಮಾಡೋದಕ್ಕೆ ಅದು ಕರೆಕ್ಟಾಗಿರುತ್ತೆ. ಇದು ನೀವು ಪನ್ನೀರ್ ಪರಾಟ ಥರನೂ ಮಾಡ್ಕೊಂಬಂದು, ಅಂದರೆ ಡ್ರೈ ಫ್ರೂಟ್ಸ್ ಹಾಕಲ್ಲ ಪನ್ನೀರ್ ಪರಾಟಾಗೆ. ಈಗ ನೋಡಿ, ಈ ಸ್ಟಫಿಂಗ್ನ ನಾವು ಪನ್ನೀರೊಳಗೆ ಈ ರೀತಿ ಸ್ಟಫ್ ಮಾಡಬೇಕಾಗತ್ತೆ. ನೀವು ಪನ್ನೀರ್ ತಿಕ್ನೆಸ್ ನಿಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಬೋದು. ಈ ರೀತಿ ಎಲ್ಲದಕ್ಕೂ ಹಾಕ್ಬಿಟ್ಟು ಇಟ್ಕೊಳ್ಳಿ. ಈ ಉಳ್ದಿರುತ್ತಲ್ಲ ಈ ಸ್ಟಫಿಂಗ್ನ ನೀವು ಗ್ರೇವಿ ಒಳಗೆ ಹಾಕೊಬೋದು, ಏನಿಲ್ಲ, ಉಳ್ಕೊತಲ್ಲ ಏನು ಮಾಡೋದು ಅಂದ್ಕೊಳ್ಳೋದೇನು ಬೇಡ. ಈಗ ಪ್ಯಾನ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಮತ್ತು ಬೆಣ್ಣೆ ಕೂಡ ಹಾಕೊಬೋದು. ನಾನಿಲ್ಲಿ ಬರೀ ಎಣ್ಣೆನಲ್ಲೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಶಾಲೋ ಫ್ರೈ ಮಾಡ್ಕೊಬೇಕು, ಹೊರಭಾಗ ಸುತ್ತ ಎಲ್ಲ ಪನ್ನೀರು ಫ್ರೈ ಆಗಬೇಕು. ನಾವು ಈ ಈ ರೀತಿ ಮಗ್ಚ್ತಾ ಹೋಗಬೇಕು.
ಒಂದೇ ಸರಿ ಉರಿ ಎಲ್ಲ ಜೋರು ಇಟ್ಕೊಬೇಡಿ. ನೋಡಿ, ಈ ರೀತಿ ಎರಡು ಸೈಡು ಮತ್ತು ಸೈಡ್ ಅಂದರೆ ಸೈಡಲ್ಲಿ ಕೂಡ ಈ ರೀತಿ ಈ ರೀತಿ ನಿಲ್ಲಿಸ್ಬೋದು. ಎಲ್ಲ ಕಡೆ ಫ್ರೈ ಮಾಡಿಕೊಂಡು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಬೇಕಾಗತ್ತೆ ಇದನ್ನೆಲ್ಲ. ಇವಾಗ ಇದೇ ಪ್ಯಾನ್ಗೆ ನಾವು ರುಬ್ಬೋದಕ್ಕೆ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನಿಲ್ಲಿ ಚಕ್ಕೆ, ಲವಂಗ, ಏಲಕ್ಕಿನ ಹಾಕ್ತಾಯಿದ್ದೀನಿ. ಅದೇ ಎಣ್ಣೆ ಇರುತ್ತಲ್ಲ, ಅದೇ ಸಾಕಾಗತ್ತೆ. ಅಥವಾ ಬೇಕಿದ್ರೆ ಸ್ವಲ್ಪ ಇನ್ನೊಂಚೂರು ಎಣ್ಣೆ ಹಾಕ್ಕೊಬೋದು. ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಮತ್ತು ಈರುಳ್ಳಿ ಒಂದು. ಇದನ್ನು ದಪ್ಪ ದಪ್ಪವಾಗಿ ಹೆಚ್ಕೊಂಡಿರೋದು, ಯಾಕೆಂದರೆ ಇದನ್ನು ರುಬ್ತೀವಿ ಅದಕ್ಕೋಸ್ಕರ. ಮತ್ತು ಟೊಮ್ಯಾಟೊ ಎರಡು, ಈರುಳ್ಳಿ ಮತ್ತು ಟೊಮೆಟೊ ಸೇಮ್ ಹಾಕ್ಕೊಂಡ್ರು ಓಕೆ. ಟೊಮೆಟೊ ಸ್ವಲ್ಪ ನಾನಿಲ್ಲಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಗೋಡಂಬಿ ನೆನೆಸಿಟ್ಕೊಂಡಿರೋವಂಥ ಗೋಡಂಬಿ ಒಂದು ಸ್ವಲ್ಪ ಹೊತ್ತು, ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ನೆನೆಸಿಟ್ಕೊಂಡಿದ್ದೆ. ಇದನ್ನೆಲ್ಲ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿದೆಲ್ಲ ಸಾಫ್ಟ್ ಆಗೋವರೆಗೂ ಬೇಕು ಬೇಯಿಸ್ಕೊಬೇಕು. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಅರ್ಧ ಬಟ್ಲಷ್ಟು ನೀರು ಹಾಕ್ಕೊಳ್ಳಿ. ಅದರಲ್ಲೇ ಬೇಯಬೇಕಿದು. ಸ್ವಲ್ಪ ಮುಚ್ಚಿರೋಣ. ಸ್ವಲ್ಪ ನೀರೆಲ್ಲ ಸೀದಂಗೆ ಆಗುತ್ತೆ ನೋಡಿ. ಈಗ ಫುಲ್ಲು ಸಾಫ್ಟಾಗಿದೆ. ಇದನ್ನು ಆರೋದಕ್ಕೆ ತೆಗ್ದಿಟ್ಬಿಟ್ಟು ತೆಗ್ದಿಡೋಣ. ಅದು ಆರಿದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ನೀರು ಹಾಕೋ ಅವಶ್ಯಕತೆ ಇಲ್ಲ, ಅದೇ ನೀರಲ್ಲಿ ನಾವು ಬೇಯಿಸಿರ್ತೀವಲ್ವ, ಹಾಗಾಗಿ ಹಂಗೇನೆ ರುಬ್ಬಿ ಇಟ್ಕೊಳ್ಳೋಣ. ಈಗ ಒಂದು ಬಾಣಲಿ ತಗೊಂಡು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಜೊತೆಗೆ ಸ್ವಲ್ಪ ಬೆಣ್ಣೆ ಕೂಡ ಹಾಕ್ಕೊಳ್ಳೋಣ. ಹಾಗೆ ಕಟ್ ಮಾಡಿರೋವಂಥ ಶುಂಠಿ ಕೂಡ ಹಾಕಿದ್ದೀನಿ, ಹಾಗೆ ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀವಿ. ಏಕೆಂದರೆ ಅಲ್ಲಿ ರುಬ್ಬೋದಕ್ಕೆ ಬೇರೆ ಈರುಳ್ಳಿ ಹಾಕಿದ್ವಿ, ಹಾಗಾಗಿ ಇಲ್ಲೂ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ. ಇದೆಲ್ಲ ಸ್ವಲ್ಪ ನೀಟಾಗಿ ಫ್ರೈ ಆಗಬೇಕು. ಇದು ಫ್ರೈ ಆದಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ವಿ ಅದನ್ನು ಹಾಕ್ಕೊಳ್ಳೋಣ. ಅದನ್ನು ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಇದು ಮತ್ತು ಬೆಣ್ಣೆ ಒಗ್ಗರಣೆ ಹಾಕಿದ್ವಲ್ಲ ಅದೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಇದೇನು ಜಾಸ್ತಿ ಬೇಯೋ ಅವಶ್ಯಕತೆ ಇಲ್ಲ, ಯಾಕೆ ಅಂದರೆ ಇದನ್ನು ಮುಂಚೆನೇ ಬೇಯಿಸ್ಕೊಂಡು ನಾವು ರುಬ್ಕೊಂಡಿರ್ತೀವಿ. ಜಸ್ಟ್ ಎಲ್ಲ ಹೊಂದ್ಕೊಂಡ್ರೆ ಸಾಕು. ಈಗ ನಾವು ಇದಕ್ಕೆ ಮಸಾಲ ಪುಡಿಗಳನ್ನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಿದ್ದೀನಿ, ಹಾಗೆ ಒನ್ ಟೀ ಸ್ಪೂನು ಅಚ್ಚ ಖಾರ ಪುಡಿ ಹಾಕಿದ್ದೀನಿ, ಹಾಗೆ ಧನಿಯಾ ಪುಡಿ ಒನ್ ಟೀ ಸ್ಪೂನು, ಹಾಗೆ ಇದು ಜೀರಿಗೆ ಪೌಡರು ಒಂದು ಹಾಫ್ ಸ್ಪೂನು, ಹಾಗೆ ಪೆಪ್ಪರ್ ಪೌಡರ್ ಒಂದು half spoon, Kashmiri red chilli powder ಒಂದು ಮುಕ್ಕಾಲು ಅಥವಾ ಒಂದು ಟೀ ಸ್ಪೂನು. ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ಕೊಳ್ಳೋಣ.
ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದೆರಡು ನಿಮಿಷ ಈ ರೀತಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ನೀವು ಕನ್ಸಿಸ್ಟೆನ್ಸಿ ಸರಿ ಮಾಡ್ಕೊಬೋದು. ಅಂದರೆ ನೀರು ಹಾಕ್ಕೊಂಡು, ಅಂದರೆ ಒಂದು ಎರಡು ನಿಮಿಷ ಇದು ಫ್ರೈ ಆಗಲಿ. ಈಗ ಸ್ವಲ್ಪ ನೀರು ಹಾಕಿದ್ದೆ, ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಕುದೀತಾ ಇದೆ, ನೋಡಿಕೊಂಡು ನೀವು ಎಷ್ಟು ಹದ ಬೇಕು ಅಷ್ಟು ನೀವು ನೀರು ಹಾಕ್ಕೊಬೋದು. ಇದು ಗೋಡಂಬಿ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಮುಚ್ಚಿಬಿಟ್ಟು ಸ್ವಲ್ಪ ಕುದಿಯೋದಕ್ಕೆ ಬಿಟ್ಬಿಡೋಣ. ಇವಾಗ ನಾನು ಇಲ್ಲಿ ಸ್ವಲ್ಪ ವೀಡಿಯೋ ಮಿಸ್ ಆಗಿದೆ ಫ್ರೆಂಡ್ಸ್. ಅಂದರೆ ಈಗ ಗರಂ ಮಸಾಲ ಮತ್ತು ಕಸೂರಿ ಮೇಥಿನ ಹಾಕಿದ್ದೀನಿ. ಅದಕ್ಕಿಂತ ಮುಂಚೆ ನಾನಿಲ್ಲಿ ಸ್ಟಫಿಂಗ್ಗೆ ಅಂತ ಇಟ್ಕೊಂಡಿದ್ದ ಪನ್ನೀರ್ ಉಳ್ಕೊಂಡಿತ್ತಲ್ಲ ಸ್ಟಫಿಂಗ್ ಮಾಡಿದ್ದು, ಅದು ಕೂಡ ಹಾಕಿದ್ದೀನಿ ಇಲ್ಲಿ. ಅದು ವಿಡಿಯೋ ಮಿಸ್ ಆಯಿತು. ಮತ್ತು ಈಗ ಅದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿದ್ದೀನಿ ಅಷ್ಟೆ. ಸ್ಟಫಿಂಗ್ ಉಳಿದಿದ್ದು ಪನ್ನೀರು ಮತ್ತು ಕಸೂರಿ ಮೇಥಿ, ಗರಂ ಮಸಾಲ. ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಮತ್ತು ಫ್ರೆಶ್ ಕ್ರೀಮ್, ಅಂದರೆ ನೀವು ಅಂಗಡಿನಲ್ಲಿ ಸಿಗುತ್ತಲ್ಲ ಅದಾದರೂ ಹಾಕ್ಕೋಬೋದು, ಅಥವಾ ಮನೆಯಲ್ಲೇ ಬೆಣ್ಣೆ ಮಾಡೋದಕ್ಕೆ ಅಂತ ಹಾಲಿನ ಕೆನೆ, ಮೊಸರು ಕೆನೆ ಎಲ್ಲ ತೆಗೆದಿಟ್ಕೊಂಡಿರ್ತೀವಲ್ವ, ಅದಾದರೂ ಮಿಕ್ಸ್ ಮಾಡಿ, ಅಂದರೆ ಸ್ಮ್ಯಾಶ್ ಮಾಡಿ ಹಾಕ್ಕೊಬೋದು. ಈಗ ನೋಡಿ ಗ್ರೇವಿ ಈ ಹದಕ್ಕೆ ಬಂದಿದೆ. ಇದು ಕರೆಕ್ಟ್ ಹದ. ಇವಾಗ ಇದು ರೆಡಿಯಾಗಿದೆ. ನೀವು ಇದಕ್ಕೆ ಕೂಡ ಪನ್ನೀರನ್ನ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಆ ಪನ್ನೀರನ್ನ ಗ್ರೇವಿ ಒಳಗಾದರೂ ಹಾಕ್ಕೊಬೋದು, ಅಥವಾ ಸರ್ವ್ ಮಾಡಬೇಕಾದ್ರೆ ಈ ರೀತಿ ಒಂದು ಪ್ಲೇಟ್ ಮೇಲೆ ಇಟ್ಬಿಟ್ಟು ಅದ್ರ ಮೇಲೆ ಹುಯ್ಬೋದು, ಅದ್ರ ಮೇಲೇ ಹಾಕ್ಬೋದು. ನಾನಿಲ್ಲಿ ಸುಮ್ಮನೆ ಫೋಟೋಗೋಸ್ಕರ ಅಂತ ಈ ರೀತಿ ಸೈಡಿಗೆ ಹಾಕ್ತಾಯಿದ್ದೀನಿ ಅಷ್ಟೇ. ಓಕೆನಾ, ರೆಡಿ ಆಯ್ತು. ಇವಾಗ ನೋಡಿ ಎಷ್ಟು ಡಿಲಿಷಿಯಸ್
paneer pasanda ready ಆಯಿತು. ನೀವು ಮನೆಯಲ್ಲಿ ಟ್ರೈ ಮಾಡಿ ರೆಸ್ಟೋರೆಂಟ್ ಸ್ಟೈಲಿನ ಒಂದು ಟೇಸ್ಟನ್ನು ನೀವು ಅನುಭವಿಸಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thank you for watching. Bye.